ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಅರಣ್ಯ ವಿಹಾರ ಅಂದರೆ ನೀವೆಲ್ಲಾರ ಟ್ರೆಕ್ಕಿಂಗ್ ಹೋಗ್ಬೇಕು ಅಂತಂದರೆ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡೇ ಹೋಗ್ಬೇಕು. ಇಲ್ಲ ಅಂದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಪರ್ಮಿಷನ್ ಇರಲ್ಲ. ಒಂದು ದಿನಕ್ಕೆ 300 ಸೀಟ್ ಮಾತ್ರ ಬುಕ್ಕಿಂಗ್ ಇರುತ್ತೆ. ಎಲ್ಲೆಲ್ಲೂ ಹೋಗ್ಬೋದು ನೀವು ಅಂತ ಅಂದರೆ ಬ್ರಹ್ಮಗಿರಿ, ಕೊಡಗು, ತಲಕಾವೇರಿ, ನಿಸಾನಿ ಮೊಟ್ಟೆ, ಕೊಡಗು, ನಾಗಮಲೆ, ಚಾಮರಾಜನಗರ ಈ ಜಿಲ್ಲೆಗಳಿಗೆ ಮತ್ತು ಈ ಪ್ಲೇಸ್ಗಳಿಗೆ ನೀವು ಹೋಗ್ಬೇಕು ಅಂದರೆ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡೇ ಹೋಗ್ಬೇಕಾಗುತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವೀಗ ಸಿಂಪಲ್ಲಾಗಿ ನಾಗಮಲೆಗೆ ಯಾವ ಥರ ಬುಕ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಚಾಮರಾಜನಗರ ಸೆಲೆಕ್ಟ್ ಮಾಡಿ, ಜಿಲ್ಲೆ ನಾಗಮಲೆ ಸೆಲೆಕ್ಟ್ ಮಾಡಿ, ಯಾವ ದಿನಾಂಕ ಹೋಗ್ಬೇಕು ಆ ದಿನಾಂಕ ಸೆಲೆಕ್ಟ್ ಮಾಡಿ, ಲಭ್ಯತೆ ಪರಿಶೀಲನೆ ಕೊಡಿ. ಹಿಂಗೆ ಕೊಟ್ಟಾಗ ನೋಡಿ ತೋರಿಸುತ್ತೆ ಲಭ್ಯತೆ 300ಕ್ಕೆ 300 ಖಾಲಿ ಐತೆ. ನೀವು ಯಾವ ತಾರೀಕು ಸೆಲೆಕ್ಟ್ ಮಾಡಿರ್ತೀರಾ ಆ ಸೆಲೆಕ್ಟ್ ತೋರಿಸುತ್ತೆ, ಎಷ್ಟು ಲಭ್ಯತೆ ಇರೋದು ಇಲ್ವಾ ಇಲ್ಲ ಬುಕ್ಕಿಂಗ್ ಆಗಿದೆಯಾ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ ಬುಕ್ ಮಾಡಿ ಅಂತ ಐತಲ್ಲ, ಇದು ಕ್ಲಿಕ್ ಮಾಡಿ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಮೊದಲಿಗೆ ಇಮೇಲು ಮತ್ತು ಪಾಸ್ವರ್ಡು ಕೊಟ್ಟು ಲಾಗಿನ್ ಮಾಡ್ಕೋಬೇಕಾಗುತ್ತೆ, ಅಂದರೆ ರಿಜಿಸ್ಟ್ರ್ ಮಾಡಿಸ್ಕೋಬೇಕಾಗುತ್ತೆ. ನೀವು ರಿಜಿಸ್ಟ್ರ್ ಮಾಡಿದರೆ ಡೈರೆಕ್ಟಾಗಿ ಓಪನ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ನೋಂದಾಯಿತ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಹಿಂಗೆ ಮಾಡಿದ ತಕ್ಷಣ ಇಲ್ಲಿ ನಿಮ್ಮ ಹೆಸರು ಹಾಕಿ, ಇಮೇಲ್ ಹಾಕಿ, ನಿಮ್ಮ ಫೋನ್ ನಂಬರ್ ಹಾಕಿ, OTP ಪಡ್ಕೊಂಡು ಪಾಸ್ವರ್ಡ್ ಹಾಕಿ. ಪಾಸ್ವರ್ಡ್ ಹಾಕಿದ್ಮೇಲೆ ನೋಂದಾಯಿಸಿ ಅಂತ ಆಗುತ್ತಲ್ಲ, ಅದಾದಮೇಲೆ ಲಾಗಿನ್ಗೆ ಹೋಗಿ ನಿಮ್ಮ ಜಿಮೇಲ್ ಎಂಟ್ರಿ ಮಾಡಿ. ನೀವು ಯಾವ ಪಾಸ್ವರ್ಡ್ ಕೊಟ್ಟಿರ್ತೀರಾ ಆ ಪಾಸ್ವರ್ಡ್ ಎಂಟ್ರಿ ಮಾಡಿ, ಕ್ಯಾಪ್ಚರ್ ಕೋಡ್ ಕರೆಕ್ಟಾಗಿ ಎಂಟ್ರಿ ಮಾಡಿಬಿಟ್ಟು ಲಾಗಿನ್ ಅಂತ ಕೊಡಿ. ಈ ಥರ ಓಪನ್ ಆಗುತ್ತೆ ನೋಡಿ. ನೋಡಿ 300 ಸೀಟ್ ಖಾಲಿ ಐತೆ. ಇದು ಓಕೆ ಮಾಡಿ ಬುಕ್ ಮಾಡಿ ಅಂತ ಕೊಡಿ. ಈ ಥರ ಓಪನ್ ಆಗುತ್ತೆ ಪೇಜು. ಇಲ್ಲಿ ನೇಮ್ ಎಂಟ್ರಿ ಮಾಡಿ, ನಿಮ್ಮ ಸರ್ಕಾರದ ID ಯಾವ್ದಾರ ಹಾಕ್ಬೋದು. ಚಾಲನೆ ಪರವಾಗಿ ಪಡಿತರ ಚೀಟಿ, voter ID, PAN card, passport ಯಾವ್ದಾರ ಒಂದು ಗೌರ್ಮೆಂಟ್ ID card ಹಾಕಿ ಅದ್ರ ನಂಬರ್ ಎಂಟ್ರಿ ಮಾಡಿ, ಮತ್ತೆ ನಿಮ್ಮ ಏಜ್ ಹಾಕಿ, ಮೇಲ ಫೀಮೇಲ ಮತ್ತು ಇತರರ ಅದನ್ನ ಸೆಲೆಕ್ಟ್ ಮಾಡಿ, ಮೊಬೈಲ್ ನಂಬರ್ ಹೊಡೆದು ಸಂದರ್ಭ ಸೇರಿಸಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇನ್ನೂ ಒಬ್ಬರನ್ನ ಸೇರಿಸ್ಬೋದು, ಅಂದರೆ ನಿಮ್ಮ ಜೊತೆಲಿ ಇನ್ನೂ ಒಬ್ಬರು ಬರ್ತಾ ಇದ್ರೆ ಟ್ರೆಕ್ಕಿಂಗ್ಗೆ ಅದನ್ನ ಹೆಸರು ಎಂಟ್ರಿ ಮಾಡಿ, ಇಲ್ಲ ಅಂದರೆ ಡಿಲೀಟ್ ಮಾಡಿ. ಬೇಡ ಅಂದರೆ ತಿರ್ಗಾ OTP ಪಡೀರಿ ಅಂತ ಐತಲ್ಲ, ನಿಮ್ಮ ಫೋನ್ ನಂಬರ್ಗೆ OTP ಹೋಗುತ್ತೆ. ಇದು ಇಲ್ಲಿ ಯಾವ ನಂಬರ್ ಎಂಟ್ರಿ ಮಾಡಿರ್ತೀರ ಆ ನಂಬರ್ಗೆ ಹಿಂಗೆ ಓಕೆ ಕೊಡಿ. OTP ಬರುತ್ತೆ, ಆ OTP entry ಮಾಡಿಬಿಟ್ಟು ಇಲ್ಲಿ ಇದು ಕ್ಲಿಕ್ ಮಾಡಿ ಬಾಕ್ಸ್ ಮೇಲೆ. ಇಲ್ಲಿ ಮುಂದುವರಿಯಿರಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಪೇಮೆಂಟ್ ಮಾಡಿ. ನಿಮ್ಮ ಫೋನ್ಪೇ, ಗೂಗಲ್ ಪೇ ಮತ್ತು UPI ID ಇದ್ರ ಮೂಲಕನೂ ಪೇಮೆಂಟ್ ಮಾಡ್ಬೋದು. ಇದಾದಮೇಲೆ ನಿಮಗೆ ಸಾಲ್ಟ್ ಬುಕ್ ಆಗಿರೋದು ಬರುತ್ತೆ, ಅದನ್ನು ಪ್ರಿಂಟ್ ತಗೊಂಡು ನೀವು ನಾಗಮಲೆಗೆ ಹೋಗ್ಬೋದು. ಇದೇ ಥರ ಬೇರೆ ಬೇರೆ ಪ್ಲೇಸಿಗೆ ಅಪ್ಲಿಕೇಶನ್ ಹಾಕಿ, ಅಂದರೆ ಅಕ್ಲೈನ್ಮೆಂಟ್ ಬರುತ್ತೆ, ಅಕ್ಲೈನ್ಮೆಂಟ್ ತಗೊಂಡು ನೀವು ಟ್ರೆಕ್ಕಿಂಗ್ ಹೋಗ್ಬೋದು. ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಇದ್ರ ಲಿಂಕ್ನ ಡೈರೆಕ್ಟಾಗಿ ಹೋಗಿ ನೀವು ಬುಕ್ ಮಾಡ್ಕೊಂಡು ನೀವು ಟ್ರೆಕ್ಕಿಂಗ್ ಹೋಗ್ಬೋದು. ಮತ್ತು ಕೆಲವು ಪ್ಲೇಸ್ಗಳಿಗೆ ನೀವು ಹೋಗ್ಬೋದು. ಅದಕ್ಕೆ ಹೋಗ್ಬೇಕು ಅಂತಂದರೆ ಇದು ಅಕ್ಲೈನ್ಮೆಂಟ್ ಇರಲೇಬೇಕು, ಪೇಮೆಂಟ್ ಆಗಿರೋದು. ನೀವು ಬುಕ್ ಮಾಡಿದರೆ ಮಾತ್ರ ಈ ಪ್ಲೇಸ್ಗಳಿಗೆ ಹೋಗ್ಬೋದು, ಇಲ್ಲ ಅಂದರೆ ನಿಮಗೆ ಎಂಟ್ರಿ ಇರಲ್ಲ. ಆದ್ರಿಂದ ಬುಕ್ ಮಾಡ್ಕೊಂಡು ಹೋಗಿ. ಇದನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಬುಕ್ ಮಾಡ್ಕೊಂಡು ಹೋಗಿ. ಈ ಮಾಹಿತಿ ನಿಮಗೆ ಇಷ್ಟ ಆಗದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.